ಹಾಯ್ ಫ್ರೆಂಡ್ಸ್, ನಮಸ್ಕಾರ. ತುಂಬ ದಿವಸದಿಂದ ಯೋಚನೆ ಮಾಡ್ತಾಯಿದ್ದೆ ಈ ವಿಷಯ ಮಾತಾಡಲೋ ಬೇಡ ಅಂತ. ಬಟ್ ಮೀಡಿಯಾದಲ್ಲಿ ಎಲ್ಲ ನಾವು ನೋಡ್ತಾ ಇದ್ವಿ ಈ ಗಣೇಶನ ಹಬ್ಬದ ಬಗ್ಗೆ ಗಲಾಟೆ ಬಗ್ಗೆ. ಸೊ ಒಂದೆರಡು ಮಾತು ನನಗೆ ಆಡಬೇಕು ಅಂತ ಅನಿಸ್ತು. ಸೊ ಅದಕ್ಕೋಸ್ಕರ ಬಂದಿದ್ದೀನಿ. ವಿಷಯ ಏನಂತ ಎಲ್ಲರಿಗೂ ಗೊತ್ತಿದೆ, ಮದ್ದೂರಿನಲ್ಲಿ ಗಣೇಶನ ಮೆರವಣಿಗೆ ದಿವಸ ಕಲ್ಲು ತೂರಾಟ, ಇನ್ನು ಕೆಲವು ಕಡೆ ಚಿಕ್ಕ ಚಿಕ್ಕ ಮಕ್ಕಳು ಎಂಜಲು ಉಗ್ದಿದ್ದಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ವಿ. ಇದನ್ನ ಕೆಲವು ರಾಜಕಾರಣಿಗಳು ಸಣ್ಣ ಪುಟ್ಟ ಘಟನೆ, ಚಿಕ್ಕ ಪುಟ್ಟ ಇನ್ಸಿಡೆಂಟ್ ಅಂತ ಹೇಳ್ತಾ ಇದ್ದಾರೆ. ಸೊ ನಮ್ಮ ಗಣೇಶ್, ನಮ್ಮ ಹಿಂದೂ ಧರ್ಮದವರಿಗೆ ಗಣೇಶನ ಹಬ್ಬ ಎಂಥ ದೊಡ್ಡ ಫೆಸ್ಟಿವಲು ಅಂತ, ಎಷ್ಟು ದೊಡ್ಡ ಹಬ್ಬ ಅಂತ ನಮ್ಗೆ ಗೊತ್ತು. ಸೊ ಇದು ರಾಜಕಾರಣ, ರಾಜಕೀಯ ಮಾಡೋರಿಗೆಲ್ಲ ಚಿಕ್ಕ ಪುಟ್ಟ ಇನ್ಸಿಡೆಂಟ್ ಆಗಿರ್ಬೋದು, ಬಟ್ ನಮ್ಗೆ ಅದು ತುಂಬ ದೊಡ್ಡದು. ಸೊ ನಾನು ಈಗ ಹೇಳೋಕ್ಕೆ ಬಂದಿರೋ ಮೇನ್ ವಿಷಯ ಅಂತ ಅಂದರೆ, ಇವೆಲ್ಲ ಯಾಕೆ ಆಗ್ತಿದೆ ಫಸ್ಟು ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಲ್ವಾ. ನಮ್ಗೆ ಆ ಧರ್ಮದವ್ರು ಹಂಗೆ ಮಾಡಿದ್ರು, ಈ ಧರ್ಮದವ್ರು ಹಂಗೆ ಮಾಡಿದ್ರು ಬೇಕಾಗಿಲ್ಲ. ಫಸ್ಟ್ ಇದು ನಡೀಲಿಕ್ಕೆ ಮೇನ್ ಕಾರಣ ಏನು ಗೊತ್ತಾ? ನಮ್ಮ ಹಿಂದೂಗಳು ಒಗ್ಗಟ್ಟಿನಲ್ಲಿಲ್ಲ, ನಮ್ಮ ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ. ಮೇನ್ ಕಾರಣ ಈ ಥರ ಇನ್ಸಿಡೆಂಟ್ ಆಗ್ತಿರೋ ಕಾರಣ ಮೇನ್ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಜಾತಿಲಿ ಹಂಚೋಗ್ಬಿಟ್ಟಿದ್ದೀವಿ. ಎಷ್ಟರ ಮಟ್ಟಿಗೆ ನಾವು ಜಾತಿಲಿ ಬ್ಯುಸಿ ಆಗಿಬಿಟ್ಟಿದೆ ಅಂದರೆ, ರಾಜಕಾರಣಿದವ್ರು ನಮ್ಮನ್ನ ಇಷ್ಟು ಬ್ಯುಸಿ ಮಾಡಿಬಿಟ್ಟಿದೆ ಅಂತಂದರೆ, ನಾವು ಒಂದಾಗ್ಲಿಕ್ಕೆ ಸಾಧ್ಯನೇ ಇಲ್ಲ ಹಿಂದೂಗಳು ಅನ್ನೋ ಮಟ್ಟಿಗೆ ನಮ್ಮನ್ನ ಜಾತಿಲಿ ಒಡೆದು ಬಿಟ್ಟಿದ್ದಾರೆ. ಫಸ್ಟು ನಾವು ಅದನ್ನ ಥಿಂಕ್ ಮಾಡಬೇಕು, ತಲೆಯನ್ನು ತೆಗೆದುಬಿಡ್ಬೇಕು, ಜಾತಿ ಬಿಟ್ಬಿಡ್ಬೇಕು, ಧರ್ಮ ಓನ್ಲಿ ಧರ್ಮ, ಹಿಂದೂ ನಾವೆಲ್ಲರೂ ಒಂದು ಅಂತ ಬದುಕೋದನ್ನ ನಾವು ಕಲಿಬೇಕು. ಎಲ್ಲಿವರೆಗೆ ನಾವು ಹಿಂದೂ ಎಲ್ಲ ಒಂದು ಅಂತ ಒಗ್ಗಟ್ಟಾಗಲ್ವೋ ಅಲ್ಲಿ ತನಕ ಈ ಥರ ಇನ್ಸಿಡೆಂಟ್ ನಡೀತಾನೆ ಇರ್ತವೆ. ಯಾವತ್ತು ನಾವು ಹಿಂದೂ ನಾವೆಲ್ಲ ಒಂದು ಅಂತ ಒಗ್ಗಟ್ಟಿನ ಇರ್ತೀವೋ ಅವತ್ತು ಯಾವನೂ ಏನು ಮಾಡೋಕ್ಕಾಗಲ್ಲ. ಬೇಕಾದ್ರೆ ರಾಜಕೀಯ ಪಕ್ಷದವರಾಗಿರ್ಬೋದು, ಅನ್ಯ ಧರ್ಮದವರಾಗಿರ್ಬೋದು, ನಾವು ಯಾವತ್ತು ಒಗ್ಗಟ್ಟಿನ ಇರ್ತೀವೋ ಅವತ್ತು ಏನೂ ಮಾಡೋಕ್ಕಾಗಲ್ಲ. ಸೊ ಇದನ್ನ ಫಸ್ಟು ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕು. ನಾವೆಲ್ಲ ವರ್ಷಕ್ಕೆ ಒಂದು ಹಬ್ಬ, ಗಣೇಶನ ಹಬ್ಬ ಅದು ಇದು ಮಾಡ್ತೀವಿ, ಆವಾಗ ನಾವು ಹಿಂದೂಗಳೆಲ್ಲ ಒಂದು ಅಂತ ಬಂದು ಮಾಡ್ತೀವಿ. ಸೊ ಇವಾಗಲೂ ಅದನ್ನ ಕೆಲವೊಂದು ಊರುಗಳಲ್ಲಿ ಅದನ್ನೂ ಕೂಡ ಬೇರೆ ಬೇರೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮೇಲ್ವರ್ಗದವರೇ ಬೇರೆ ಗಣೇಶನ ಕೊಡ್ತಾರೆ, ಕೆಳವರ್ಗದವರೇ ಬೇರೆ ಗಣೇಶನ ಕೊಡ್ತಾರೆ. ಈ ಹಬ್ಬನೂ ಬೇರೆ ಬೇರೆ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಇಷ್ಟು ನಾವು ಜಾತಿಲಿ ಮುಳುಗೋಗ್ಬಿಟ್ಟಿದ್ದೀವಿ. ಸೊ ಫಸ್ಟು ಅದನ್ನ ಬಿಡ್ರಿ. ಅದನ್ನ ಬಿಟ್ಟು ಹಿಂದೂ ನಾವೆಲ್ಲ ಒಂದು ಅಂತಾಗಿ ಒಂದಾದರೆ ನಾವು ಪ್ರತಿಯೊಂದು ರಾಜಕೀಯ ಪಕ್ಷಕ್ಕಾಗಿರ್ಬೋದು, ಬೇರೆ ಧರ್ಮದವ್ರಿಗಾಗಿರ್ಬೋದು ಬುದ್ಧಿ ಕಲಿಸ್ಬೋದು. ಸೊ ಇನ್ನೊಂದು ಏನು ವಿಷಯ ನಾನು ಹೇಳಕ್ಕೆ ಬಂದೆ ಅಂತಂದರೆ, ಹಿಂದೂಗಳು ಪರ್ಟಿಕ್ಯುಲರ್ಲಿ ಕರೆಕ್ಟ್ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಹಿಂದೂಗಳು ಕೇವಲ ಹಿಂದೂಗಳ ಹತ್ರನೇ ನಿಮ್ಮ ವ್ಯಾಪಾರ ವಹಿವಾಟನ್ನು ಮಾಡಿ. ನಿಮ್ಮ ಪ್ರತಿನಿತ್ಯ ಸಾಮಗ್ರಿ, ಹಾಲಿಂದ ಹಿಡಿದು ದಿನಸಿ ಸಾಮಾನಾಗಿರ್ಬೋದು, ಬಟ್ಟೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಮಗದೊಂದು ಬೈಕ್ ರಿಪೇರಿ ಆಗಿರ್ಬೋದು, ಸರ್ವಿಸ್ ಆಗಿರ್ಬೋದು, ಪ್ರತಿಯೊಂದು ನಿಮಗೆ ನಿಮ್ಮ ದಿನನಿತ್ಯದಲ್ಲಿ ಏನು ಯೂಸ್ ಮಾಡ್ತೀರೋ, ಏನು ಬಳಕೆ ಇದೆಯೋ, ಏನು ಇಂಪಾರ್ಟೆಂಟ್ ಇದೆಯೋ, ಪ್ರತಿಯೊಂದು ವ್ಯಾಪಾರ ವಹಿವಾಟು ಏನಿದೆ ಕೇವಲ ಹಿಂದೂಗಳ ಹತ್ರನೇ ಮಾಡಿ. ಇದರಲ್ಲಿ ಬೇರೆ ಧರ್ಮದವ್ರ ಹತ್ರ ಮಾಡಬೇಡಿ, ಆ ಧರ್ಮದವ್ರ ಹತ್ರ ಮಾಡಬೇಡಿ, ಈ ಸಮುದಾಯ ಹತ್ರ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಅದು ನಮಗೆ ಬೇಕಾಗಿಲ್ಲ. ನಾನು ಹೇಳ್ತಾ ಇರೋದು ಒಂದೇ, ಹಿಂದೂಗಳು ಕೇವಲ ಹಿಂದೂಗಳ ಹತ್ರನೇ ವ್ಯಾಪಾರ ವಹಿವಾಟು ಮಾಡಿ.
ಯಾಕೆಂದರೆ ಇದನ್ನ ಬೇರೆ ಧರ್ಮದವರು ಒಬ್ಬರು ಆಲ್ರೆಡಿ ಶುರು ಮಾಡಿಬಿಟ್ಟಿದ್ದಾರೆ, ಇವಾಗಂತಲ್ಲ, ತುಂಬ ವರ್ಷ ಆಗೋಯ್ತು, ಅವ್ರು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಆ ಧರ್ಮದವರು ಕೇವಲ ಅವರ ಧರ್ಮದವ್ರ ಹತ್ರ ಮಾತ್ರ ಪರ್ಚೇಸಿಂಗು ವ್ಯಾಪಾರ ಮಾಡ್ತಾಯಿದ್ದಾರೆ. ತುಂಬ ಟೈಮ್ ಆಗುತ್ತೆ ಶುರು ಮಾಡಿ. ಬಟ್ ನಾವು ಹಿಂದೂಗಳು ಏನು ಮಾಡ್ತೀವಿ, ಎಲ್ಲ ಧರ್ಮದವ್ರ ಹತ್ರ ವ್ಯಾಪಾರ ಮಾಡ್ತೀವಿ, ಎಲ್ಲರೂ ನಮ್ಮವರೇ ಅಂತ ತಿಳ್ಕೊಂಡು ವ್ಯವಹಾರ ಮಾಡ್ತಾಯಿದ್ದೀವಿ. ಸೊ ಇವಾಗ ಅದನ್ನ ಬಿಟ್ಬಿಡ್ಬೇಕು. ಯಾಕಂದರೆ ನಾವು ಅನ್ಯ ಧರ್ಮದವ್ರನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡ್ತಿರೋದು ನಾವೇ. ಸೊ ಫಸ್ಟ್ ಆಫ್ ಆಲ್ ನಾವು ಒಂದು ಬೇಕಾದ್ರೆ ಒಂದು 6 ತಿಂಗಳು ಇದನ್ನ ಮಾಡಿ ನೋಡಿ, ಅನ್ಯ ಧರ್ಮದವ್ರಿಗೆ ಈ ಥರದ್ರ ನಾವು ಆರ್ಥಿಕವಾಗಿ ಹೊಡೆತ ಕೊಡ್ಬೋದು, ಆರ್ಥಿಕವಾಗಿ ನಾವು ಅವ್ರಿಗೆ ಪೆಟ್ಟು ಕೊಡಬೇಕು. ಸೊ ಆಗ ಮಾಡ್ಬೇಕು ಅಂತಂದರೆ ನಾವು ಹಿಂದೂಗಳು ಕೇವಲ ಹಿಂದೂಗಳ ಹತ್ರನೇ ವ್ಯಾಪಾರ ಮಾಡಬೇಕು. ಬೇಕಾದ್ರೆ ಅವ್ರು ರಾಜಸ್ಥಾನಿಗಳಾಗಿರ್ಬೋದು, ಗುಜರಾತ್ನವರಾಗಿರ್ಬೋದು. ಕೆಲವು ಜನ ಹೇಳ್ತಾರೆ, ಏ ಅವರು ರಾಜಸ್ಥಾನಿ ಮಾರವಾಡಿಗಳು, ನಾವ್ಯಾಕೆ ಅವ್ರ ಹತ್ರ ವ್ಯಾಪಾರ ಮಾಡ್ಬೇಕಂತ. ರೀ, ಅವ್ರು ರಾಜಸ್ಥಾನಿ ಮಾರವಾಡಿ ಆದ್ರೆ ಏನಂತ, ಹಿಂದೂ ಅವರು. ಫಸ್ಟು ಅದನ್ನ ನೋಡಿ, ಜಾತಿ ಯಾವುದು ಸ್ಟೇಟ್ ಯಾವುದು ನೋಡಬೇಡಿ, ಹಿಂದೂ ಹಿಂದೂ ನಾವೆಲ್ಲ ಒಂದು ಅನ್ನೋದನ್ನ ಫಸ್ಟು ಮೈಂಡಲ್ಲಿ ಇಟ್ಕೊಳ್ಳಿ ಅಷ್ಟೇ. ಈ ರಾಜಸ್ಥಾನಿ ಹಿಂದೂಗಳು ಇನ್ನೊಂದು ವಿಷಯ ಅಂತಂದರೆ, ಅವರಲ್ಲಿ ಅವರು ಕಟ್ಟರ್ ಹಿಂದೂಗಳು. ನಮ್ಮ ಇಲ್ಲಿ ಹಿಂದೂ ಥರ ಪುಕ್ಸಟ್ಟೆ 2000 ಕೊಡ್ತಾರೆ, ಬಿಟ್ಟಿ ಭಾಗ್ಯ ಸಿಗತ್ತೆ, ಫ್ರೀ ಬಸ್ ಸಿಗತ್ತೆ ಅಂತ ತಮ್ಮ ಓಟನ್ನು ಅವರು ಯಾವತ್ತೂ ಮಾಡ್ಕೊಳ್ಳಲ್ಲ. ಅವ್ರು ನಿಜ ಹೇಳ್ಬೇಕಂದ್ರೆ ರಾಜಸ್ಥಾನಿ ಹಿಂದೂಗಳು ಒಂದು ಒಳ್ಳೆ ಒಗ್ಗಟ್ಟಿದೆ, ಕಟ್ಟರ್ ಹಿಂದೂಗಳು. ಸೊ ಅವ್ರು ನೋಡಿ ನಾವು ಕಲ್ತ್ಕೊಳ್ಳೋದು ತುಂಬ ಇದೆ. ಸೊ ನೀವು ರಾಜಸ್ಥಾನಿ, ಗುಜರಾತಿ, ಬಿಹಾರಿ ಅಂದ್ಬಿಟ್ಟು ನಾವು ಅವ್ರ ಹತ್ರ ವ್ಯಾಪಾರ ಮಾಡಲ್ಲ, ನಾವು ಇಲ್ಲಿ ಕರ್ನಾಟಕದವ್ರು ಮಾಡ್ತೀವಿ, ಆ ಧರ್ಮದವ್ರು ಈ ಧರ್ಮ, ಅದು ಬೇಕಾಗಿಲ್ಲ. ಸ್ಟೇಟ್ ಇಂಪಾರ್ಟೆಂಟ್ ಅಲ್ಲ, ಧರ್ಮ ಇಂಪಾರ್ಟೆಂಟ್. ಯಾವುದೇ ರಾಜ್ಯದವರಾಗಿರಲಿ ಅವ್ರು ಬೇಕಾದರೆ ಫಸ್ಟ್ ನಮ್ಗೆ ಧರ್ಮ ಇಂಪಾರ್ಟೆಂಟ್. ಹಿಂದೂಗಳು ಹಿಂದೂಗಳ ಹತ್ರನೇ ವ್ಯಾಪಾರ ಮಾಡಿ. ನಿಮ್ಮ ವ್ಯಾಪಾರ ವಹಿವಾಟು ಏನೇ ಇದ್ರೂ, ಕಾರ್ ಪರ್ಚೇಸಿಂಗ್ ಇರ್ಬೋದು, ಸೇಲಿಂಗ್ ಇರ್ಬೋದು, ಪ್ರತಿಯೊಂದು ಈಚ್ ಆ್ಯಂಡ್ ಎವ್ರಿ ಒನ್ ಹಿಂದೂಗಳು ಕೇವಲ ಹಿಂದೂಗಳ ಹತ್ರನೇ ವ್ಯಾಪಾರ ವಹಿವಾಟು ಮಾಡಿ. ಆಗ ನಾವು ಅವರಿಗೆ ಆರ್ಥಿಕವಾಗಿ ಹೊಡೆತ ಕೊಡ್ಬೋದು. ಕರೆಕ್ಟಾಗಿ ಯೋಚನೆ ಮಾಡಿ ಇದ್ರ ಬಗ್ಗೆ. ಸೊ ನಾವು ಈ ಥರ ಗಲಾಟೆ ಆಯಿತು, ಹೋರಾಟ ಮಾಡಿ, ಸ್ಟ್ರೈಕ್ ಮಾಡಿ, ಕೇಸು, ಕೋರ್ಟು, ಕಚೇರಿ ಇವೆಲ್ಲ ಮಾಡೋದು ಸುಮ್ಮನೆ ವೇಸ್ಟು. ಇದು ನಾವು ಹೇಳೋ ಅವಶ್ಯಕತೆಯೂ ಇಲ್ಲ, ವ್ಯರ್ಥ ಇದು. ಫಸ್ಟು ನಾವು ಮೆಂಟಲಿಯಾಗಿ ಥಿಂಕ್ ಮಾಡಬೇಕು. ಈ ಥರ ರೋಡ್ಗಳ ಅವಶ್ಯಕತೆಯೇ ಇಲ್ಲ. ನಾವು ಈ ಥರ ಹಿಂದೂಗಳು ಹಿಂದೂಗಳ ಹತ್ರ ವ್ಯಾಪಾರ ಮಾಡಿದರೆ ಆರ್ಥಿಕವಾಗಿ ನಾವು ಅವ್ರಿಗೆ ಹೊಡೆತ ಕೊಡ್ಬೋದು, ಆರ್ಥಿಕವಾಗಿ ಅವ್ರನ್ನ ಕುಗ್ಗಿಸ್ಬೋದು. ಸೊ ಅವಾಗ ನಮ್ಗೆ ಈ ಥರ ಗಲಾಟೆ ಮಾಡಬೇಕು, ರೋಡ್ಗಿಳಿಬೇಕು, ಸ್ಟ್ರೈಕ್ ಮಾಡಬೇಕು ಅನ್ನೋ ಅವಶ್ಯಕತೆಯೇ ಇರಲ್ಲ. ಆರ್ಥಿಕವಾಗಿ ಅವ್ರನ್ನ ಕುಗ್ಗಿಸ್ಬೇಕು ಅಂದರೆ ಹಿಂದೂಗಳು ಕೇವಲ ಹಿಂದೂಗಳ ಹತ್ರನೇ ದಯವಿಟ್ಟು ವ್ಯವಹಾರ ಮಾಡಿ, ವ್ಯಾಪಾರ ಮಾಡಿ. ಅನ್ಯ ಧರ್ಮದವ್ರ ಹತ್ರ ಹೋಗಲೇಬೇಡಿ. ಅವ್ರು ಬೇಕಾದ್ರೆ ಯಾರದೇ ಧರ್ಮ ಆಗಲಿ, ನಾನು ಪರ್ಟಿಕ್ಯುಲರ್ ಧರ್ಮದ ಹೆಸರು ಹೇಳ್ತಾ ಇಲ್ಲ, ನನಗೆ ಅದ್ರ ಅವಶ್ಯಕತೆ ಇಲ್ಲ. ಸೊ ಹಿಂದೂಗಳು ಕೇವಲ ಹಿಂದೂಗಳ ಹತ್ರ ವ್ಯವಹಾರ ಮಾಡಿ, ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಿಂದೂ ನಾವೆಲ್ಲ ಒಂದು ಅಂತ ಇರೋದನ್ನ ಬದುಕಿ. ಹಿಂದೂಗಳು ನಾವೆಲ್ಲ ಒಂದು ಅಂತ ನಾವು ಎಲ್ಲಿರೋ ಒಗ್ಗಟ್ಟಿನಲ್ಲಿ ಇರ್ತೀವೋ ಆವಾಗ ನಮ್ಮನ್ನು ಯಾರೂ ಏನು ಮಾಡೋಕ್ಕಾಗಲ್ಲ ಸರ್. ಬೇರೆ ಧರ್ಮದವರು ಅಂತಲ್ಲ, ಯಾವ ರಾಜಕೀಯ ಪಕ್ಷದವರು ಸಹ ನಮ್ಗೆ ಹೊಡೆಯೋಕ್ಕಾಗಲ್ಲ, ಏನು ಕಿತ್ಕೊಳ್ಳೋಕ್ಕಾಗಲ್ಲ. ನಮ್ಮಲ್ಲಿರೋ ಒಗ್ಗಟ್ಟು ಇಲ್ಲ, ನಮ್ಮಲ್ಲಿ ತುಂಬ ಒಡುಕಿದೆ, ಜಾತಿ ಧರ್ಮ ಹಂಚೋಗಿದ್ದೀವಿ, ಅದಕ್ಕೋಸ್ಕರ ಈ ಥರ ಇನ್ಸಿಡೆಂಟ್ಗಳು ನಡೀತಾ ಇದೆ. ಇದೇ ಮೇನ್ ಕಾರಣ. ನಾವು ಬೇರೆ ಒಂದು ಪಕ್ಷ, ರಾಜಕೀಯ ಪಕ್ಷಕ್ಕೆ ದೋಷಿಸಿ ಏನು ಪ್ರಯೋಜನ ಇಲ್ಲ. ಆ ಪಕ್ಷ ಬಂದರೆ ಹಿಂಗಾಯಿತು, ಈ ಪಕ್ಷ ಬಂದರೆ ಹಿಂಗಾಗತ್ತೆ, ಅವೆಲ್ಲ ವೇಸ್ಟು. ನಾವು ಇನ್ನೊಂದು ಪಕ್ಷಕ್ಕೆ ಧೋರಣೆ ಮಾಡೋ ಪ್ರಯೋಜನವೇ ಇಲ್ಲ, ವ್ಯರ್ಥ ಅದು. ಫಸ್ಟ್ ಆಫ್ ಆಲ್ ನಮ್ಮಲ್ಲಿ ಒಗ್ಗಟ್ಟಿಲ್ಲ, ನಮ್ಮಲ್ಲಿ ಏಕತೆ ಇಲ್ಲ, ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಎಲ್ಲಿ ತನಕ ನಾವು ಹಿಂದೂಗಳು ಒಂದು ಅಂತ ಆಗಲ್ವೋ ಅಲ್ಲಿ ತನಕ ಈ ಥರ ಇನ್ಸಿಡೆಂಟು ನಡೀತಾನೆ ಇರುತ್ತೆ. ಮೊದಲೆಲ್ಲ ನೋಡಿರ್ಬೋದು ನೀವು, ಪಶ್ಚಿಮ ಬಂಗಾಳದಲ್ಲಿ ಎಲ್ಲೋ ನಡೀತಾ ಇತ್ತು. ದುರ್ಗಾ ಪೂಜೆ ಮೆರವಣಿಗೆ ಕಲ್ಲೆಸೆತ, ಲಾಠಿ ಚಾರ್ಜು, ಹೊಡೆಯಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು, ದೇವಸ್ಥಾನಗಳನ್ನು ಹೊಡೆದ್ರು, ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇತ್ತು. ಇವಾಗ ನಮ್ಮ ಕರ್ನಾಟಕದವರೆಗೂ ಬಂದಿದೆ.
ಸೊ ಇವಾಗಲಾದ್ರು ಎಚ್ಚೆತ್ಕೊಳ್ಳಿ ಹಿಂದೂಗಳೇ. ಇನ್ನೂ ನೀವು ಎಚ್ಚೆತ್ಕೊಂಡಿಲ್ಲ, ನಾವು ಹಿಂದೂ ಇಲ್ಲಿವರೆಗೆ ಒಂದಾಗಿಲ್ಲ ಅಂತಂದರೆ ಮುಂದೆ ನಿಮ್ಮ ಮುಂದಿನ ಮಕ್ಕಳಿಗೆ, ಮುಂದಿನ ಜನ್ರೇಷನ್ ತುಂಬ ಕಷ್ಟ ಇದೆ. ದಯವಿಟ್ಟು ಎಲ್ಲ ಹಿಂದೂಗಳೆಲ್ಲ ಒಂದು ಅಂತ ಒಂದಾಗಿ ಹಿಂದೂ ಕೇವಲ ಹಿಂದೂಗಳ ಹತ್ರ ವ್ಯಾಪಾರ ವಹಿವಾಟು ಮಾಡಿ, ಇನ್ನೇನು ಬೇಕಾಗಿಲ್ಲ. ಗಲಾಟೆ ಮಾಡಿಬಿಡಿ, ರೋಡ್ಗಿಳಿಬಿಡಿ, ಸ್ಟ್ರೈಕು ಅದು ಏನು ಬೇಕಾಗಿಲ್ಲ. ಆರ್ಥಿಕವಾಗಿ ಅವ್ರನ್ನ ಕುಗ್ಗಿಸೋಣ, ಆರ್ಥಿಕವಾಗಿ ಅವ್ರಿಗೆ ಪೆಟ್ಟು ಕೊಡೋಣ ಅಷ್ಟೇ. ಜೈ ಹಿಂದ್, ಜೈ ಶ್ರೀರಾಮ್.